Hi everyone, welcome to my YouTube channel. ನನ್ನ ಹೆಸರು Shakunthala. I am a housewife. I am worker as freelancer and affiliate marketer. ನಾನು ವಿಡಿಯೋ ಪೋಸ್ಟ್ ಮಾಡುವಂಥ ಉದ್ದೇಶ ಏನೆಂದರೆ, ತುಂಬ ಜನ ಕೇಳ್ತಾಯಿದ್ರಿ, ದಿನಕ್ಕೆ ಹೇಗೆ 10,000ದಿಂದ 20,000 ಹೇಗೆ ಸಂಪಾದನೆ ಮಾಡ್ತಿದ್ದೀರಾ ಅಂತ. ಎಸ್, ಇದು ತುಂಬ ಪಾಸಿಬಲ್. ನಾನು ಹೌಸ್ ವೈಫ್ ಆಗಿ ನನ್ನ ಕೈಯಲ್ಲಿ ಇದು ಮಾಡೋಕ್ಕೆ ಆಗ್ತಿದೆ ಅಂದರೆ ನಿಮ್ಮ ಕೈಯಲ್ಲೂ ಕೂಡ ಇದು ಆರಾಮಾಗಿ ಸಾಧ್ಯ. ಸೊ ಈ ಪ್ಲಾಟ್ಫಾರ್ಮ್ನಲ್ಲಿ ಯಾರೆಲ್ಲ ವರ್ಕ್ ಮಾಡ್ಬೋದು? ಆ್ಯಸ್ ಎ ಸ್ಟೂಡೆಂಟ್ಸ್ ಇವಾಗಿನಿಂದಲೇ ಸೈಡ್ ಇನ್ಕಮ್ ಮಾಡಬೇಕು, ಇವಾಗಿನಿಂದಲೇ ಕ್ಯಾರಿಯರ್ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ಏಮ್ ಇರುವವರು ಈ ಪ್ಲಾಟ್ಫಾರ್ಮ್ನಲ್ಲಿ ಜಾಯ್ನ್ ಆಗ್ಬೋದು. ಹೌಸ್ ವೈಫ್, ಮಗು ಇರುತ್ತೆ, ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡಬೇಕು, ನಂತರ ಮನೆಯಲ್ಲೇ ಕೆಲಸ ಮಾಡೋರು ತುಂಬ ಜನ ಇರ್ತಾರೆ. ಅಂಥವ್ರಿಗೆ ಒಂದು ಪ್ಲಾಟ್ಫಾರ್ಮ್ ತುಂಬ ಫ್ಲೆಕ್ಸಿಬಲ್ ಆ್ಯಂಡ್ ಜಾಬ್ ಹೋಲ್ಡರ್ಸ್ ಕೂಡ ಫ್ರೀ ಟೈಮಲ್ಲಿ ಈ ಪ್ಲಾಟ್ಫಾರ್ಮ್ನಲ್ಲಿ ಕೆಲಸ ಮಾಡಬಹುದು ಮತ್ತು ಅವರು ಕೂಡ ಸೈಡ್ ಇನ್ಕಮ್ ತುಂಬ ಹುಡುಕ್ತಿರ್ತಾರೆ. ಸೊ ಈ ಪ್ಲಾಟ್ಫಾರ್ಮಲ್ಲಿ 40ರಿಂದ 50 ಏಜ್ವರೆಗೂ ಇಲ್ಲಿ ಲಿಮಿಟ್ ಇಲ್ಲ, ಈ ಪ್ಲಾಟ್ಫಾರ್ಮ್ನಲ್ಲಿ ಕೆಲಸ ಮಾಡ್ಬೋದು. ಓಕೆ, ಇವಾಗ ನಾನು ವರ್ಕ್ ಮಾಡುವಂಥ ಪ್ಲಾಟ್ಫಾರ್ಮ್ ಬಗ್ಗೆ ಇನ್ಫಾರ್ಮೇಷನ್ ಇನ್ನು ಕೊಡ್ತೀನಿ. ನಾನು ವರ್ಕ್ ಮಾಡುವಂತಹ ಪ್ಲಾಟ್ಫಾರ್ಮ್ ಬಂದುಬಿಟ್ಟು ಬಿಸ್ಗುರುಕುಲ್. ಇವಾಗ ಬಿಸ್ಗುರುಕುಲ್ ಬಗ್ಗೆ 10 ಜನ ಒಳ್ಳೆಯದನ್ನು ಹೇಳಿದರೆ 10 ಜನ ನೆಗೆಟಿವ್ ಹೇಳೋರು ಇದ್ದೇ ಇರ್ತಾರೆ. 10 ಜನ ಪಾಸಿಟಿವ್ ಹೇಳೋರು ಯಾರಪ್ಪ ಅಂತಂದರೆ, ಕೆಲಸ ಮಾಡ್ತಾರೆ, ಅವರು ಅರ್ನಿಂಗ್ ನೋಡ್ತಾರೆ, ಅರ್ನಿಂಗು ಕೂಡ ನೋಡಿರ್ತಾರೆ, ಅವರು ಪಾಸಿಬಲ್ ಆಗಿ ಹೇಳ್ತಾರೆ. ಇನ್ನು 10 ಜನ ಈ ಪ್ಲಾಟ್ಫಾರ್ಮ್ನಲ್ಲಿ ಇಲ್ಲದೇ ಇರೋರು ಹಾಗೂ ಅವರಿಗೆ ಅರ್ನಿಂಗ್ಸ್ ಮಾಡೋಕ್ಕೆ ಆಗದೇ ಇರುವಂಥವರು ಈ ಥರ 10 ನೆಗೆಟಿವ್ ಕಾಮೆಂಟ್ಸ್ ಹೇಳ್ತಾರೆ. ಈಗ ನಿಮಗೆ ಬಿಟ್ಟಿದ್ದು, ಆ 10 ಜನರಲ್ಲಿ ನೀವು ಯಾವುದಾಗಿರಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಇಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ 10 ಜನ ಒಳ್ಳೆಯದನ್ನು ಹೇಳಿದ್ದು 10 ಜನ ನೆಗೆಟಿವ್ ಹೇಳೋದೇ ಇರ್ತಾರೆ. ಇದು ನಮ್ಮ ಡಿಸಿಷನ್ ನಾವು ತೊಗೊಬೇಕು ನಮ್ಮ ಲೈಫಲ್ಲಿ ಅಂತ ಮೊದಲು ಫಸ್ಟ್ ಕ್ವೆಶನ್ ತಲೆಗೆ ಬರೋದು. ಈ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ತುಂಬ ಸ್ಕ್ಯಾಮ್ ಇರುತ್ತೆ, ಇದು ರಿಯಲ್ ಆರ್ ಫೇಕ್ ಅನ್ನೋದು ತುಂಬ ಕ್ವೆಶನ್ಸ್ ನಮ್ಮ ತಲೆಯಲ್ಲಿ ಇದ್ದೇ ಇರುತ್ತೆ. ಅದರ ಬಗ್ಗೆ ನಾನು ವಿವರಿಸ್ತೇನೆ. ಈ ಪ್ಲಾಟ್ಫಾರ್ಮ್ ಲೀಗಲ್ ಅಂತ ನಿಮಗೆ ತಿಳಿಸೋಕೆ ನಾನು ಸ್ವಲ್ಪ ಚೆಕ್ ಲಿಸ್ಟ್ ಕೊಡ್ತೇನೆ. ಈ ಚೆಕ್ ಲಿಸ್ಟ್ನಲ್ಲಿ ನೀವು
ಡೈರೆಕ್ಟಾಗಿ ಗೂಗಲ್ನಲ್ಲೇ ಸರ್ಚ್ ಮಾಡ್ಬೋದು. ಅದು ಯಾವ ರೀತಿಯಪ್ಪ ಅಂತಂದು ಹೇಳಿದರೆ ನೋಡಿ,
ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ವೆಬ್ಸೈಟಲ್ಲಿ ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದೀನಿ, www.bizgurukul.com ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿಬಿಟ್ಟು ಇಲ್ಲಿ ಕಂಪನಿ ಡೀಟೇಲ್ಸ್ ಎಲ್ಲ ಶೋ ಆಗುತ್ತೆ. ನೀವು ಒಂದ್ಸರಿ ನಿಮ್ಮ ಮೊಬೈಲಲ್ಲೇ ನೀವೇ ಒಂದ್ಸರಿ ಸರ್ಚ್ ಮಾಡಿ, ಗೂಗಲಲ್ಲಿ ನೋಡಿ. ಬಿಜ್ಗುರುಕುಲ್ ಭಾರತೀಯ ಉದ್ಯೋಗ ಅವಾರ್ಡ್ 2023 ಬೈ ಡಾಕ್ಟರ್ ಭದ್ರಾ ಕಡೆಯಿಂದ ಪಡೆದಿದ್ದಾರೆ. ಇದು ಪದ್ಮಶ್ರೀ ಅವಾರ್ಡ್ ಕೂಡ. ಇದು ಕೂಡ ಗೂಗಲ್ನಲ್ಲಿ ಸಹ ಚೆಕ್ ಮಾಡ್ಬೋದು. ಇವಾಗ ನಿಮಗೆ ಮೋಸ್ಟ್ ಆಫ್ the information ನಿಮಗೆ ಕೊಡ್ತೀನಿ. ಹಾಗೆ ಬಿಜ್ಗುರುಕುಲ್ ಕಡೆಯಿಂದ ಪೇಮೆಂಟ್ ಬರೋದು ಕೂಡ ಟ್ಯಾಕ್ಸ್ ಡಿಡಕ್ಷನ್ ಆಗೇ ಬರುವಂಥದ್ದೇ ಹಾಗೂ ವೀಕ್ಲಿ ಪೇಮೆಂಟ್ ಇರುತ್ತೆ ಇದರಲ್ಲಿ. ಓಕೆ, ಇವಾಗ ಇಷ್ಟೆಲ್ಲ ಟಾಪಿಕ್ ಆಯಿತು. ಇವಾಗ ಬಿಜ್ಗುರುಕುಲ್ನಲ್ಲಿ ಹೇಗೆ ಅರ್ನ್ ಮಾಡ್ಬೋದು, ಹೇಗೆ ನಾವು ದುಡಿಬೋದು ಅಲ್ವಾ? ಇದರಲ್ಲಿ ಮಲ್ಟಿಪಲ್ ಆಪ್ಷನ್ಸ್ ಕೂಡ ಇದೆ. ಬಟ್ ನಾನು ಫ್ರೀಲ್ಯಾನ್ಸಿಂಗ್ ಅಫ್ಲಿಯೇಟ್ ಮಾರ್ಕೆಟ್ ಹೇಗೆ ಮಾಡೋದಂತ ಹೇಳ್ತೇನೆ. ಬಿಜ್ಗುರುಕುಲ್ನಲ್ಲಿ 20x high paying digital skill ಕೋರ್ಸ್ಗಳನ್ನು ಪ್ರೊವೈಡ್ ಮಾಡಿರ್ತಾರೆ. ಈ ಕೋರ್ಸ್ಗಳನ್ನು ನಾವು ಕಂಪ್ಲೀಟ್ ಮಾಡಿ ನಾವು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ಬೋದು. Example, content writing, copy writing, Google ads, Facebook ads manager, ಈ ಥರ ಹಲವಾರು ಹೈ ಪೇಯಿಂಗ್ ಡಿಜಿಟಲ್ ಸ್ಕಿಲ್ನ ನಾವು ಕಲಿತು ಬಿಜ್ಗುರುಕುಲ್ ಕಡೆಯಿಂದ ಸರ್ಟಿಫಿಕೇಟ್ ಪಡೆದು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡಬಹುದು. ಹಾಗೆ ಅಪ್ವರ್ಕ್ ಫ್ರೀಲ್ಯಾನ್ಸರ್ ಆಗಿ ಕೂಡ ವರ್ಕ್ ಮಾಡ್ಬೋದು. ಲಿಂಕ್ಡ್ಇನ್ನಲ್ಲೂ ಕೂಡ ಸಹ ನಾವು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ಬೋದು. ಈ ಪ್ಲಾಟ್ಫಾರ್ಮ್ನಲ್ಲಿ ಪ್ರಾಜೆಕ್ಟ್ನ ಹೇಗೆ ಪಡೆಯಬಹುದು ಕೂಡ ಈ ಪ್ರೊವೈಡ್ ಮಾಡಿರುತ್ತೆ. ಸೊ ನಿಮಗೆ ಕ್ಲೀನಾಗಿ project clean for project pay ಮಾಡುತ್ತಾರೆ. ನೀವು ಎಷ್ಟು ಪ್ರಾಜೆಕ್ಟ್ನಲ್ಲಿ ವರ್ಕ್ ಮಾಡ್ತೀರೋ ಅಷ್ಟು ಪ್ರಾಜೆಕ್ಟ್ ಪೇಮೆಂಟ್ ನೀವು ನೋಡ್ಬೋದು. ನೀವು ಗೂಗಲ್ನಲ್ಲಿ ಕೂಡ ಸರ್ಚ್ ಮಾಡ್ಬೋದು freelancer work, freelancer how much market, Indian ಮಾರ್ಕೆಟ್ನಲ್ಲಿ ಹೇಗೆ ವರ್ಕ್ ಮಾಡ್ಬೋದು ಅಂತ. ಅಪ್ ಟು ಲ್ಯಾಕ್ ತನಕನೂ ಅರ್ನ್ ಮಾಡ್ಬೋದು. ಇದರಲ್ಲಿ ಯಾವುದಾದರೂ ಒಂದು ಕೋರ್ಸ್ ಮಾಡಿಕೊಂಡು ವರ್ಕ್ ಮಾಡ್ಬೋದು. ಯಾವ ಕೋರ್ಸ್ ಕಂಪ್ಲೀಟ್ ಮಾಡ್ತೀರೋ ಅದರಲ್ಲಿ ಸರ್ಟಿಫಿಕೇಟ್ ಪಡೆದು, certificate all over Indian valid ಇದೆ. ನೀವು ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ಬೋದು. ಇಲ್ಲಿ ನೀವು ಹೊರಗಡೆ ಸೋಷಿಯಲ್ ಮೀಡಿಯಾ ಮ್ಯಾನೇಜ್ಮೆಂಟ್ ಮೇಲೆ ಫುಲ್ ಟೈಮ್ ಇಲ್ಲ ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ಬೋದು. ಇದಿಷ್ಟು ಫ್ರೀಲಾನ್ಸಿಂಗ್ ಬಗ್ಗೆ. ಇವಾಗ ನಿಮಗೆ ಇಷ್ಟು ಟೆಕ್ನಿಕಲ್ ಸ್ಕಿಲ್ಸ್ ಕಲಿತು ಮಾಡುವುದಕ್ಕೆ ಆಗಿಲ್ಲ, ಸ್ವಲ್ಪ ಈಸಿ ವೇ ಥರ ವರ್ಕ್ ಮಾಡಬೇಕು ಅನ್ನೋರು ಆಗಿದ್ದರೆ ಸೆಕೆಂಡ್ ವೇ ಅರ್ನಿಂಗ್ ಹೇಳ್ತೀನಿ, that is affiliate marketing. ಇಲ್ಲಿ ಡೈರೆಕ್ಟಾಗಿ ಬಿಜ್ಗುರುಕುಲ್ ಕಡೆ ಪಡೆಯಬಹುದಾಗಿದೆ. ಅದು ಹೇಗಪ್ಪ ಅಂದರೆ, ನಾವು ಡೈರೆಕ್ಟಾಗಿ ಬಿಜ್ಗುರುಕುಲ್ನಲ್ಲಿ ಅಫ್ಲಿಯೇಟ್ ಆಗಿ ವರ್ಕ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸಿಂದ ಬಂದುಬಿಟ್ಟು ಒಂದು ಅಮೆಝಾನ್ನಲ್ಲಿ ಪ್ರಾಡಕ್ಟ್ ತೊಗೊಂಡು ಈ ಪ್ರಾಡಕ್ಟನ್ನು ನೀವು ಬೈ ಮಾಡಬೇಕಾದ್ರೆ ಡಿಸ್ಕೌಂಟ್ ರೇಟಲ್ಲಿ ಸಿಗುತ್ತೆ.
ಆ ಡಿಸ್ಕೌಂಟ್ಗೋಸ್ಕರ ನನ್ನ ಲಿಂಕನ್ನು ಹಾಕಿರ್ತೇನೆ, ಆ ಲಿಂಕಿಂದ ಬೈ ಮಾಡಿ ಅಂತ ಮೆನ್ಷನ್ ಮಾಡಿರ್ತಾರೆ. ನಾವು ಆ ಪ್ರಾಡಕ್ಟ್ನ ಏನಕ್ಕೆ ಪರ್ಚೇಸ್ ಮಾಡ್ತೀವಿ ಅಂದರೆ, ನಿಮಗೂ ಡಿಸ್ಕೌಂಟ್ ಸಿಗುತ್ತೆ, ಆ ಕಡೆ ಅವ್ರಿಗೂ ಕಮಿಷನ್ ಸಿಗುತ್ತೆ. ಹೇಗೆ ಕಮಿಷನ್ ಸಿಗುತ್ತೆ ಅಂದರೆ, ಅವರು ಅಮೆಝಾನ್ ಕಡೆಯಿಂದ ಅಫಿಲಿಯೇಟ್ ಆಗಿರ್ತಾರೆ. Which means ಅವರು ಜಸ್ಟ್ ಇನ್ಫ್ಲೂಯೆನ್ಸ್ ಆಗಿ ಆ ಕಡೆಯಿಂದ work ಮಾಡಿ ಅಮೆಝಾನ್ ಕಡೆಯಿಂದ ಪೇಮೆಂಟ್ ಪಡೆಯುತ್ತಿರ್ತಾರೆ. ಅದೇ ಥರ ಬಿಸ್ಗುರುಕುಲ್ ಕೂಡ ಈ ಅಪಾರ್ಚುನಿಟಿ ಪ್ರೊವೈಡ್ ಮಾಡಿರ್ತದೆ. ನೀವು ಕೂಡ ಅಫಿಲಿಯೇಟ್ ಆಗಿ ಇಲ್ಲಿರುವ ಕೋರ್ಸ್ಗಳನ್ನು, ಅಬ್ವಿಯಸ್ಲಿ ಈ ಕೋರ್ಸ್ಗಳ ವ್ಯಾಲ್ಯೂ ನಿಮಗೆ ಗೊತ್ತಿದೆ. ನಾವು ಬೇರೆಯವರಿಗೆ ತಿಳಿಸುವುದು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮಾಡಿ, ಮೇ ಬಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ ಮಾಡುವುದು, ಇಲ್ಲ ಫೇಸ್ಬುಕ್ನಲ್ಲಿ, ಇಲ್ಲ ಯೂಟ್ಯೂಬ್ನಲ್ಲಿ ನಾವು ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಹಾಗೆ ಪ್ರಮೋಷ್ನಲ್ ಮಾಡಿ ಈ ಕೋರ್ಸ್ಗಳನ್ನು ಸೇಲ್ ಮಾಡಿ ನಾವು ಕಮಿಷನ್ 70% ಬಿಸ್ಗುರುಕುಲ್ ಕಡೆಯಿಂದ ಪಡೆಯಬಹುದು. ನಿಮಗೆ ಗೊತ್ತಿರಬಹುದು, ಅಮೆಜಾನ್ನಲ್ಲಿ ಬರೀ 10%, 15% ಕಮಿಷನ್ ಅಷ್ಟೇ.
ಬಟ್ ಬಿಸ್ಗುರುಕುಲ್ನಲ್ಲಿ ಡೈರೆಕ್ಟಾಗಿ 70% ಕಮಿಷನ್ ಬಿಸ್ಗುರುಕುಲ್ನಿಂದ ನಮಗೆ ಪೇ ಮಾಡುತ್ತೆ.
ಇದಕ್ಕೆ ಬೇಕಾಗಿರುವ ಮಾರ್ಕೆಟಿಂಗ್ ಟೂಲ್ಸ್, ಕಂಪ್ಲೀಟ್ ಟ್ರೈನಿಂಗ್, 0 ನಾಲೆಜಿಂದ, 0 ಎಕ್ಸ್ಪೀರಿಯನ್ಸಿಂದ ಸ್ಟಾರ್ಟ್ ಮಾಡೋದ್ರಿಂದ ಬಿಸ್ಗುರುಕುಲ್ ಪ್ರೊವೈಡ್ ಮಾಡಿದೆ. ನಾವು ಈ ಟ್ರೈನಿಂಗ್ಗಳನ್ನು ಇಂಪ್ಲಿಮೆಂಟ್ ಮಾಡಿದರೆ ಆರಾಮಾಗಿ ವಿತಿನ್ ಮಂತ್ ಫಸ್ಟ್ ಅರ್ನಿಂಗ್ ನೋಡ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಬಿಸ್ಗುರುಕುಲ್ ಎಲ್ಲ ಪ್ರೊವೈಡ್ ಮಾಡುತ್ತೆ ಟ್ರೈನಿಂಗಿಂದ ಹಿಡಿದು. ಇದನ್ನು ನೀವು ಇಂಪ್ಲಿಮೆಂಟ್ ಮಾಡಿದರೆ ಡೆಫಿನೆಟ್ಲಿ ಅರ್ನಿಂಗ್ಸ್ನ ನೋಡ್ತೀರಾ, ಇಲ್ಲ ನೋಡೋಕ್ಕೆ ಆಗಲ್ಲ. ಈ ಪ್ಲಾಟ್ಫಾರ್ಮ್ನಲ್ಲಿ ಅಪ್ಡೇಟ್ ಆಗೋಕ್ಕೆ ಪ್ರೊವೈಡ್ ಮಾಡ್ತಿದ್ದಾರೆ ಅಂದರೆ ವಿತೌಟ್ ಇದು ಫ್ರೀಯಾಗಿ ಸಿಗೋಲ್ಲ, ಸಾಧ್ಯ ಇಲ್ಲ. ಈ ಪ್ಲಾಟ್ಫಾರ್ಮ್ಗೆ ಫಸ್ಟ್ ಇನ್ವೆಸ್ಟ್ಮೆಂಟ್, because ಇದು ನಿಮಗೆ ನಿಮ್ಮ ಸ್ಕಿಲ್ಸ್ನ ಡೆವಲಪ್ ಮಾಡೋಕ್ಕೆ ಕೆಲವು ಪ್ಯಾಕೇಜ್ಗಳನ್ನು ನೀಡಿದೆ. ಯಾವುದೆಲ್ಲಪ್ಪ ಅಂದರೆ, ಫಸ್ಟ್ ಪ್ಯಾಕೇಜ್ ಬಂದು ಫಿನಾನ್ಸ್ ಮಾಸ್ಟ್ರಿ. ಈ ಫಿನಾನ್ಸ್ ಮಾಸ್ಟ್ರಿಯಲ್ಲಿ 26 ಹೈ ಪೇಯಿಂಗ್ ಸ್ಕಿಲ್ಸ್ ಎಲ್ಲ ಪ್ರೊವೈಡ್ ಮಾಡುತ್ತಾರೆ. ಇದು ವೆಬ್ಸೈಟ್ ಪ್ರೈಸ್ ಬಂದು 20,000 ಇದೆ. ನನ್ನ ಕೂಪನ್ ಪ್ರೈಸ್ ಬಂದು 15,000ಗೆ ನಿಮಗೆ ಸಿಗುತ್ತೆ. ನನ್ನ ಮೆಂಟರ್ಶಿಪ್ ಬಂದು 10 ಸ್ಲಾಟಿಗೆ ಮಾತ್ರ ಫ್ರೀಯಾಗಿರುತ್ತೆ. ಆ್ಯಂಡ್ ಸೆಕೆಂಡ್ ಪ್ಯಾಕೇಜ್ ಬಂದುಬಿಟ್ಟು ಇನ್ಫ್ಲುಯೆನ್ಸ್ ಮಾಸ್ಟ್ರಿ. ಇದರಲ್ಲಿ 24 ಕೋರ್ಸಸ್ ಪ್ರೊವೈಡ್ ಮಾಡಿರ್ತಾರೆ. ಇದು ವೆಬ್ಸೈಟ್ ಪ್ರೈಸ್ ಬಂದುಬಿಟ್ಟು 16,000 ಇರುತ್ತೆ. ನನ್ನ ಕೂಪನ್ ಕೋಡ್ ತೊಗೊಂಡು ಜಾಯ್ನ್ ಆದರೆ 10,000ಗೆ ಸಿಗುತ್ತೆ. ನಾನು ಫೈನಾನ್ಸ್ ಮಾಸ್ಟ್ರಿಗೆ ಯಾರಿಗೆಲ್ಲ ಸಜೆಸ್ಟ್ ಮಾಡ್ತೀನಿ ಅಂದರೆ, ಯಾರೆಲ್ಲ ಬೋತ್ ಫ್ರೀಲಾನ್ಸರ್ ಆ್ಯಂಡ್ ಅಫ್ಲಿಯೇಟ್ ಮಾರ್ಕೆಟರ್ನಲ್ಲಿ ಇಂಟ್ರೆಸ್ಟ್ ಇದೆ, ಅವರು ಫಿನಾನ್ಸ್ ಮಾಸ್ಟ್ರಿಗೆ ಬೆಸ್ಟ್.
Best package and life time access ಇರುತ್ತೆ. ಅದಕ್ಕೆ ಈ ಪ್ಯಾಕೇಜ್ ಕೂಡ Finance Mastery very good package. And Finance Mastery high income paid. Example, ನೀವು ಫೈನಾನ್ಸ್ ಮಾಸ್ಟ್ರಿಯಿಂದ ಫಿನಾನ್ಸ್ ಮಾಸ್ಟ್ರಿ ತಗೊಂಡ್ರೆ, ಒಂದು ಸೇಲ್ ಆದರೆ ನಿಮಗೆ ಡೈರೆಕ್ಟಾಗಿ 10,000 ಕಮಿಷನ್ ಸಿಗುತ್ತೆ. ಹಾಗೆ ಯಾರಿಗೆಲ್ಲ ಅಫ್ಲಿಯೇಟ್ ಮಾರ್ಕೆಟಿಂಗ್ ಇಂಟ್ರೆಸ್ಟ್ ಇಲ್ಲೋ, ಬರೀ ಫ್ರಿಲಾನ್ಸಿಂಗ್ ಇಂಟ್ರೆಸ್ಟ್ ಇದೆಯೋ, ಅವರಿಗೆ ಫಿನಾನ್ಸ್ ಮಾಸ್ಟ್ರಿಗೆ ಅಲ್ಲಿ ಸೇರ್ಕೊಳ್ಬೋದು. ಪರ್ಸ್ನಲ್ ಗೈಡೆನ್ಸ್ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. All the best, thank you.